ಎಲ್ಲ ಆತ್ಮೀಯ ವೀಕ್ಷಕ ಬಂಧುಗಳಿಗೆ ನಮಸ್ಕಾರ. ಈ ದಿನ ಪಂಚತಂತ್ರದ ಮೂರ್ಖ ಬಕ ಮತ್ತು ಮುಂಗುಸಿಯ ಕಥೆಯನ್ನು ನೋಡೋಣ. ಬುದ್ಧಿವಂತನಾದವನು ಯಾವುದೇ ಕಾರ್ಯವನ್ನು ಮಾಡೋದಕ್ಕಿಂತ ಪೂರ್ವದಲ್ಲಿ ಕಾರ್ಯಕ್ಕೆ ಬೇಕಾದಂತಹ ಉಪಾಯ ಹಾಗೂ ಆ ಕಾರ್ಯದಿಂದಾಗುವಂತಹ ಪರಿಣಾಮ ಎರಡನ್ನೂ ಸಹಿತ ಚಿಂತಿಸ್ತಾನೆ. ಯಾರು ಬುದ್ಧಿವಂತನಲ್ವೋ ಆತ ಕೇವಲ ಉಪಾಯವನ್ನು ಚಿಂತಿಸ್ತಾನೆ, ಅದರಿಂದಾಗುವಂತಹ ಪರಿಣಾಮವನ್ನು ಆತ ಯೋಜಿಸೋದಿಲ್ಲ. ಆಗ ಸಹಜವಾಗಿ ಅದು ಆತನಿಗೆ ತೊಂದರೆಯನ್ನು ಕೊಡುತ್ತೆ ಅನ್ನುವಂಥ ವಿಚಾರವನ್ನು ಈ ಕತೆ ಹೇಳುತ್ತೆ. ಒಂದು ವಿಶಾಲವಾದಂತಹ ಆಲದ ಮರ, ಆ ಆಲದ ಮರದ ಮೇಲೆ ಬಕಗಳು ವಾಸವಾಗಿರ್ತವೆ. ಆ ಬಕಗಳು ವಾಸವಾಗಿರುವಂತಹ ಮರದ ಇನ್ನೊಂದು ಪೊಟರೆಯಲ್ಲಿ ಒಂದು ಸರ್ಪ ಸಹಿತ ವಾಸವಾಗಿರುತ್ತೆ. ಆ ಸರ್ಪ ಏನು ಮಾಡ್ತಾ ಇರುತ್ತೆ, ಬಕಗಳು ಸಹಜವಾಗಿ ಮೊಟ್ಟೆಯನ್ನಿಟ್ಟು ಮರಿ ಮಾಡಿದಾಗ ಇನ್ನೂ ಹಾರೋದಕ್ಕೆ ಬರದೇ ಇರುವಂತಹ ಮರಿಗಳನ್ನು ಹುಡುಕಿಕೊಂಡು ಹೋಗಿ ಆ ಸರ್ಪ ತಿಂತಾ ಇರುತ್ತೆ. ಹಾಗೆ ಹುಡುಕಿಕೊಂಡು ಹೋಗಿ ಮರಿಗಳನ್ನು ತಿಂತಾ ಇರಬೇಕಾದಾಗ ಒಂದು ಸಾರಿ ಒಂದು ಬಕದ ಮರಿಯನ್ನು ಸರ್ಪ ತಿಂದುಬಿಡುತ್ತೆ. ಹಾಗೆ ತಿಂದಾಗ ಆ ಬಕಕ್ಕೆ ಬಹಳಷ್ಟು ದುಃಖ ಆಗುತ್ತೆ. ಪುತ್ರ ಶೋಕದಿಂದ ಬಕ ಬೇಸರಗೊಂಡು ಸಮುದ್ರದ ತೀರದಲ್ಲಿ ಹೋಗಿ ಕೂತ್ಕೊಂಡು ರೋಧಿಸ್ತಾ ಇರುತ್ತೆ, ದುಃಖವನ್ನು ಪಡ್ತಾ ಇರುತ್ತೆ, ಕಣ್ಣೀರನ್ನು ಹರಿಸ್ತಾ ಇರುತ್ತೆ. ಅದನ್ನು ನೋಡಿದಂತಹ ಒಂದು ಏಡಿ ಸಹಜವಾಗಿ ಬಂದು ಆ ಬಕವನ್ನು ಮಾತನಾಡಿಸುತ್ತೆ. ಮಾಮ, ಅದೇಕೆ ಹೀಗೆ ಕಣ್ಣೀರನ್ನು ಹಾಕ್ತಾ ಕೂತ್ಕೊಂಡಿದೀಯಾ, ಏನು ಸಮಸ್ಯೆ ನಿನಗಾಗಿದೆ ಅಂತ. ಅದು ಕೇಳಿದ ತಕ್ಷಣವೇ ಬಕ ಬಹಳ ದುಃಖದಲ್ಲಿ ಹೇಳುತ್ತೆ, ನೋಡು ಭದ್ರಾ, ಆಲದ ಮರದ ಪೊಟರೆಯಲ್ಲಿದೆಯಲ್ಲ ಸರ್ಪ, ಅದು ನಮ್ಮ ಮರಿಗಳನ್ನು ಹುಡುಕಿಕೊಂಡು ಬಂದು ತಿಂದುಬಿಡುತ್ತೆ. ನಾವು ಮರಿಗಳನ್ನು ಬೆಳೆಸಬೇಕು, ಅವು ಇನ್ನೇನು ಬೆಳೆದು ದೊಡ್ಡ ಆಗಬೇಕು ಅನ್ನೋ ಅಷ್ಟೊತ್ತಿಗೆ ಆ ಸರ್ಪ ನಮ್ಮ ಮರಿಗಳನ್ನು ತಿಂತಾ ಇದೆ. ಹಾಗಾಗಿ ನನಗೆ ಬಹಳಷ್ಟು ನೋವಾಗಿದೆ. ಆ ಸರ್ಪಕ್ಕೆ ಹೇಗೆ ಅಂತ್ಯಗಾಣಿಸಬೇಕು ಅನ್ನೋದೇ ನನಗೆ ಗೊತ್ತಾಗ್ತಾ ಇಲ್ಲ, ಉಪಾಯ ಹೊಳಿತಾ ಇಲ್ಲ ಅಂತ ಕೇಳುತ್ತೆ. ಹಾಗೆ ಕೇಳಿದ ತಕ್ಷಣವೇ ಬಕ ಏಡಿಯನ್ನು ಕೇಳಿದಾಗ ಏಡಿ ತನ್ನ ಮನಸ್ಸಿನೊಳಗೆ ಯೋಚನೆ ಮಾಡುತ್ತೆ, ಈ ಬಕ ನಮ್ಮ ಶತ್ರುವು ಕೂಡ, ಹಾಗಾಗಿ ಇದಕ್ಕೆ ಒಂದು ಏನಾದರೂ ಯೋಜಿತವಾದಂತಹ ಉಪಾಯವನ್ನು ಕೊಟ್ಟು ಇದು ಸಹಿತ ನಾಶವಾಗಿ ಹೋಗಬೇಕು, ಹಾಗೆ ಇದಕ್ಕೊಂದು ಉಪಾಯವನ್ನು ಕೊಡಬೇಕು ಅಂತ ಚಿಂತಿಸಿ ಅದು ಹೇಳುತ್ತೆ, ನೋಡು, ಆ ಮರದ ಆಚೆಯ ಭಾಗದಲ್ಲಿ ಒಂದು ಮುಂಗುಸಿ ವಾಸ ಮಾಡುತ್ತೆ. ನೀನು ಸಹಜವಾಗಿ ದಿನ ಇಲ್ಲಿ ಮೀನುಗಳನ್ನು ಹಿಡಿದುಕೊಂಡು ಹೋಗ್ತೀಯಲ್ಲ, ಆ ಮೀನುಗಳನ್ನು ಮುಂಗುಸಿಯ ಗೂಡಿನಿಂದ ಅಥವಾ ಮುಂಗುಸಿ ವಾಸ ಮಾಡುವಂತಹ ಜಾಗದಿಂದ ಸ್ವಲ್ಪ ಸ್ವಲ್ಪ ದೂರಕ್ಕೆ, ಸ್ವಲ್ಪ ಸ್ವಲ್ಪ ದೂರಕ್ಕೆ ಮೀನುಗಳನ್ನು ಹಾಕಿಕೊಳ್ತಾ ಹಾಕಿಕೊಳ್ತಾ ಹೋಗಿ ಆ ಸರ್ಪ ಇರುವಂತಹ ಜಾಗದವರೆಗೂ ಮುಟ್ಟಿಸು. ಆ ಮುಂಗುಸಿ ದಿನಾ ಒಂದೊಂದು ಮೀನನ್ನು ಹಾಗೆ ತಿಂತಾ ತಿಂತಾ ಅದರ ಮೇಲಿನ ಆಸೆಗಾಗಿ ನೇರವಾಗಿ ಆ ಸರ್ಪ ಇರುವಂತಹ ಜಾಗಕ್ಕೆ ಬಂದು ಸರ್ಪವನ್ನು ತಿಂದು ಬಿಡುತ್ತೆ. ಆವಾಗ ನಿಮಗೆ ಬಂದಂತಹ ಸಮಸ್ಯೆ ಸಹಜವಾಗಿ <coughs> ಮಾಯವಾಗಿ ಹೋಗುತ್ತೆ ಅಂತ ಸಲಹೆಯನ್ನು ಕೊಡುತ್ತೆ. ಹಾಗೆ ಸಲಹೆಯನ್ನು ಕೊಟ್ಟಂತಹ ಏಡಿಯ ಮನಸ್ಸಿನೊಳಗೆ ಈ ಬಕವನ್ನು ಕೊಲ್ಲಬೇಕು ಅನ್ನುವಂಥದ್ದು ಚಿಂತನೆ ಇರುತ್ತೆ. ಆದರೆ ಅದರ ಹಿನ್ನೆಲೆಯನ್ನು ಅರ್ಥ ಮಾಡಿಕೊಳ್ಳದಂತಹ ಬಕ ಸಹಜವಾಗಿ ಆತ ತುಂಬ ಆತ್ಮೀಯ ರೀತಿಯಲ್ಲಿ ಕೊಟ್ಟ ಸಲಹೆ ಇದು ಅಂತ ಅಂದುಕೊಂಡು ಆ ಯೋಜನೆಯನ್ನು ಜಾರಿಗೊಳಿಸಿಬಿಡುತ್ತೆ. ದಿನಾಲು ಆ ಮೀನುಗಳನ್ನು ಹಿಡ್ಕೊಂಡು ಬರೋದು, ಆ ಮುಂಗುಸಿಯ ವಾಸಸ್ಥಳದ ಹತ್ತಿರ ಬಿಡ್ತಾ ಬಿಡ್ತಾ ಹೋಗೋದು ಮಾಡ್ತಾ ಇರುತ್ತೆ. ಹಾಗೆ ಬಿಡ್ತಾ ಬಿಡ್ತಾ ಹೋದಂತಹ ಮೀನುಗಳನ್ನು ತಿಂತಾ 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 ಬಂದಂತಹ ಮುಂಗುಸಿ ನೇರವಾಗಿ ಆಲದ ಮರದ ಪೊಟರೆಯ ಹತ್ತಿರಕ್ಕೆ ಬಂದ್ಬಿಡುತ್ತೆ. ಹಾಗೆ ಬಂದಂತಹ ಮುಂಗುಸಿ ಆ ಸರ್ಪವನ್ನು ನೋಡುತ್ತೆ. ಸರ್ಪವನ್ನು ನೋಡಿ ಸಹಜವಾಗಿ ಅದರ ಹುಟ್ಟುಗುಣದಂತೆ ಸರ್ಪದ ಜೊತೆಗೆ ಹೋರಾಟ ಮಾಡಿ ಸರ್ಪವನ್ನು ಕೊಂದು ಬಿಡುತ್ತೆ. ಸರ್ಪವನ್ನು ಕೊಂದಾಗ ಬಕಕ್ಕೇನೋ ಖುಷಿಯಾಗುತ್ತೆ. ಆದರೆ ಆ ಮುಂಗುಸಿಯ ಬೇಟೆ ಅಲ್ಲಿಗೆ ನಿಲ್ಲೋದಿಲ್ಲ. ಆ ಸರ್ಪವನ್ನು ಕೊಂದಂತಹ ಮುಂಗುಸಿ ಮತ್ತೊಂದು ದಿನ ನೇರವಾಗಿ ಹಾಗೆ ಹೋಗ್ತಾ ಹೋಗ್ತಾ ಆಲದ ಮರದಲ್ಲಿರುವಂತಹ ಒಂದೊಂದೇ ಒಂದೊಂದೇ ಬಕಗಳನ್ನು ತಿಂತಾ ತಿಂತಾ ಎಲ್ಲ ಬಕಗಳನ್ನು ತಿಂದು ನಾಶಪಡಿಸಿಬಿಡುತ್ತೆ. ಹಾಗೆ ನಾಶಪಡಿಸಿದಾಗ ಸಹಜವಾಗಿ ಬಕದ ವಂಶವೇ ನಿರ್ವಂಶವಾಗಿ ಹೋಗುತ್ತೆ. ಈ ಯೋಜನೆ ಕೊಟ್ಟಂತಹ ಏಡಿ ಬಹಳಷ್ಟು ಸಂತಸದಿಂದ ಬಕವನ್ನು ಮತ್ತು ಆ ಸರ್ಪವನ್ನು ಕೊಂದ ಖುಷಿಯಲ್ಲಿ ಆನಂದಿಸುತ್ತೆ. ಆದರೆ ಬಕ ಮಾತ್ರ ಯೋಜನೆಯನ್ನು ಜಾರಿಗೊಳಿಸುವಾಗ ಅದರಿಂದಾಗುವ ಪರಿಣಾಮವನ್ನು ಯೋಚನೆ ಮಾಡದೆ ಆ ಉಪಾಯವನ್ನು ಪ್ರಯತ್ನಿಸಿರೋ ಕಾರಣಕ್ಕಾಗಿ ತನ್ನ ಜೀವನ, ತನ್ನ ಮತ್ತು ತನ್ನ ವಂಶಸ್ಥರ ಬದುಕನ್ನೇ ಹಾಳು ಮಾಡಿಕೊಳ್ಳುತ್ತೆ, ತಮ್ಮ ಸಾವಿಗೆ ತಾವೇ ಕಾರಣ ಆಗಿ ಹೋಗುತ್ತೆ ಅಂತ. ಹಾಗಾಗಿ ಬುದ್ಧಿವಂತನಾದವನು ಕೇವಲ ಉಪಾಯಗಳನ್ನು ರೂಪಿಸೋದಲ್ಲ, ಅದರಿಂದಾಗುವ ಪರಿಣಾಮವನ್ನು ಸಹಿತ ಚಿಂತಿಸಿ, ಅದರಿಂದಾಗುವ ಅಪಾಯವನ್ನು ಚಿಂತಿಸಿ ಆ ಉಪಾಯಗಳನ್ನು ಕಾರ್ಯರೂಪಕ್ಕೆ ತರಬೇಕು ಅನ್ನುವಂಥದ್ದು ಈ ಕಥೆಯ ಸಾರ. ಧನ್ಯವಾದಗಳು.